ಎಲ್ರಿಗೂ ನಮಸ್ಕಾರ. ಇವತ್ತು ಸಂಡೇ ಈವ್ನಿಂಗಿಂದ ನಾನು ವ್ಲಾಗ್ ಮಾಡ್ತಾ ಇದ್ದೀನಿ. ಇವತ್ತು ಸಂಡೇ ಈವ್ನಿಂಗಿಂದ ನನ್ನ ಒಂದು ದಿನಚರಿ ಯಾವ ರೀತಿಯಾಗಿರುತ್ತೆ ಅನ್ನೋದನ್ನು ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಶೂಟ್ ಮಾಡ್ತಾ ಇದ್ದೀನಿ. ನಾನು ಮಧ್ಯೆ ಮಧ್ಯೆ ದಿನಕ್ಕೆ ಏನಿಲ್ಲ ಒಂದು 3 ಲೀಟ್ರ್ನಾದರೂ ನಾನು ನೀರು ಕುಡಿತೀನಿ. ತುಂಬ ಬಿಸಿ ನೀರು ಕುಡಿಯೋದಿಲ್ಲ, ತುಂಬ ಬಿಸಿ ನೀರನ್ನು ಕೂಡ ಕುಡಿಬಾರ್ದು. ಸ್ವಲ್ಪ ಅಂದರೆ ತುಂಬ ತಣ್ಣಗಿರೋ ನೀರನ್ನು ಕುಡಿಯೋಕ್ಕಾಗಲ್ಲ ಅಲ್ವಾ, ಹಾಗಾಗಿ ಸ್ವಲ್ಪ ಬಿಸಿ ಮಾಡಿಕೊಂಡು ನಾನು ದಿನಕ್ಕೆ 3 ಲೀಟ್ರ್ ನೀರಷ್ಟು ಕಂಪ್ಲೀಟ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಕೆಲವೊಂದೊಂದು ದಿನ 3 ಲೀಟ್ರ್ ಮೇಲೆ ಕುಡಿತೀನಿ. ಇವತ್ತು ಸ್ವಲ್ಪ ಜಾಸ್ತಿ ಪುದೀನ ಸೊಪ್ಪಿತ್ತು. ಜಾಸ್ತಿ ದಿನ ಪುದೀನ ಸೊಪ್ಪನ್ನ ಹಾಗೆ ಫ್ರಿಜ್ಜಲ್ಲಿ ಇಟ್ಟರೆ ಅದು ಬೇಗನೆ ಹಾಳಾಗೋಗ್ಬಿಡುತ್ತೆ. ಅದು ಕಡ್ಡಿ ಸಮೇತ ಇದ್ದಾಗ ಹಂಗಿಟ್ರೆ ಒಂದು ಸ್ವಲ್ಪ ದಿನ ಚೆನ್ನಾಗಿ ಬರುತ್ತೆ. ಆದರೆ ನಾವು ಸೊಪ್ಪನ್ನ ಎಲೆ ಎಲ್ಲನೂ ಸಪ್ರೇಟ್ ಸಪ್ರೇಟ್ ಮಾಡಿಬಿಟ್ಟು ಫ್ರಿಜ್ಜಲ್ಲಿ ಇಟ್ಟರೆ ಅಷ್ಟೊಂದು ದಿನ ಇಡೋದಕ್ಕಾಗಲ್ಲ, ಬೇಗನೆ ಕರ್ಗೋದಂಗೆ ಆಗ್ಬಿಡುತ್ತೆ. ಹಂಗಾಗಿ ಸ್ವಲ್ಪ ಜ್ಯೂಸ್ ಮಾಡ್ಕೊಳ್ಳೋಣ, ಪುದೀನ ಸೊಪ್ಪಿನ ಜ್ಯೂಸ್ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಪುದೀನ ಸೊಪ್ಪಿನ ಜ್ಯೂಸ್ ಮಾಡ್ತಾ ಇದ್ದೀನಿ. ನಾವು ಯಾವುದೇ ಸೊಪ್ಪಾಗಿರ್ಬೋದು ಅಥವಾ ತರಕಾರಿ ಆಗಿರ್ಬೋದು ತಂದಾದ್ಮೇಲೆ ನಾವು ಉಪ್ಪಿನಲ್ಲಿ ಚೆನ್ನಾಗಿ ತೊಳಿಬೇಕು. ಏನಕ್ಕೆಂದರೆ ಸೊಪ್ಪಲ್ಲಿ ಪುಟ್ಟ ಪುಟ್ಟದಾದಂಥ ಮೊಟ್ಟೆಗಳಿರುತ್ತೆ, ಅದು ನಮಗೆ ಸೋಸಿದ್ರು ಕೂಡ ಕಾಣಲ್ಲ. ಈ ಉಪ್ಪಿನಲ್ಲಿ ನೀಟಾಗಿ ನಾವು ತೊಳೆದ್ರೆ ಆ ಮೊಟ್ಟೆಗಳೆಲ್ಲದು ಕೂಡ ಕ್ಲೀನಾಗಿ ವಾಶ್ ಆಗುತ್ತೆ. ಹಾಗಾಗಿ ನಾನು ನೀಟಾಗಿ ಎಲ್ಲದನ್ನು ಕೂಡ ಬಿಡಿಸ್ಕೊಂಡು ಒಂದ್ಸಲ ಉಪ್ಪಿನ ನೀರಲ್ಲಿ ನೀಟಾಗಿ ತೊಳ್ಕೊತಾ ಇದ್ದೀನಿ. ಈ ಪುದೀನ ಜ್ಯೂಸ್ ತುಂಬಾ ಈಸಿ ಮಾಡೋದಕ್ಕೆ. ಈ ಪುದೀನ ಜ್ಯೂಸ್ಗೆ 1 ಟೇಬಲ್ ಸ್ಪೂನ್ ಅಷ್ಟು ಸಕ್ಕರೆ ಮತ್ತು ಒಂದು ಸ್ವಲ್ಪ ಕಾಳುಮೆಣಸನ್ನ ಹಾಕೊಬೋದು. ಹಾಗೆಯೇ ಇದಕ್ಕೆ ಒಂದು ಅರ್ಧ ಹೋಳು ನಿಂಬೆಹಣ್ಣನ್ನು ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಬೇಕಿದ್ರೆ ಉಪ್ಪುನು ಕೂಡ ಸೇರಿಸ್ಕೋಬೋದು, ಯಾಕೆಂದರೆ ಉಪ್ಪು ಹುಳಿ ಅರ್ಧಿಗೆ ಚೆನ್ನಾಗಿ ಟೇಸ್ಟ್ ಆಗಿರುತ್ತೆ. ನಾನೇನು ಉಪ್ಪು ಸೇರಿಸ್ಕೊಂತಿಲ್ಲ, ಸ್ವಲ್ಪ ಕಾಳು ಮೆಣಸು, ಸಕ್ಕರೆ ಮತ್ತು ಒಂದು ಅರ್ಧ ಹೋಳು ನಿಂಬೆಹಣ್ಣು ಸೇರಿಸ್ಕೊತಾ ಇದ್ದೀನಿ. ಇನ್ನೇನು ಬೇಸಿಗೆ ಬರ್ತಿದೆ, ಈ ರೀತಿಯಾಗಿ ಮಾಡ್ಕೊಂಡ್ರೆ ಜ್ಯೂಸ್ನ ತುಂಬಾ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ಒಳ್ಳೆಯದು ಮತ್ತು ನಮ್ಮ ಬಾಯಾರಿಕೆಗೂ ಕೂಡ ತುಂಬಾ ಒಳ್ಳೆಯದು. ಏಕೆಂದರೆ ನಿಂಬೆ ಹಣ್ಣಲ್ಲಿ ವಿಟಮಿನ್ ಸಿ ಇರುತ್ತೆ, ಇನ್ನು ಪುದೀನನೂ ಕೂಡ ತುಂಬ ಒಳ್ಳೆಯದು ನಮ್ಮ ಆರೋಗ್ಯಕ್ಕೆ. ಹಾಗಾಗಿ ಜ್ಯೂಸ್ ಮಾಡಿಕೊಂಡ್ರೆ ಈ ಬೇಸಿಗೆಯಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಸಂಜೆ ಟೈಮ್ ಅಲ್ವಾ, ಹಾಗಾಗಿ ಸಂಜೆ ಒಂದ್ಸಲ ಹಾಲನ್ನ ಕಾಯಿಸ್ಕೊತೀವಿ ನಾವು. ಬೆಳಗ್ಗೆ ಒಂದ್ಸಲ ಕಾಯಿಸ್ಕೊಂಡ್ರೆ ಇನ್ನು ಸಂಜೆ ಒಂದ್ಸಲ ಕಾಯಿಸ್ತೀವಿ. ಇನ್ನು ಮಧ್ಯ ಮಧ್ಯ ಏನಾದರೂ ಮತ್ತೆ ಕಾಫಿ ಕುಡಿಬೇಕು ಅಂತ ಹೇಳಿದ್ರೆ ಮಧ್ಯ ಮಧ್ಯನೂ ಕೂಡ ಅವಾಗವಾಗಲೇ ಕಾಯಿಸ್ತಾ ಇರ್ತೀವಿ. ನಮ್ಮ ಮನೇಲಿ ಸ್ವಲ್ಪ ಜಾಸ್ತಿನೇ ಕಾಫಿ ಕುಡಿತಾರೆ ಎಲ್ಲರೂ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಹಾಲು ಬೇಕಾಗುತ್ತೆ ನಮಗೆ ಪ್ರತಿದಿನನೂ. ಹಾಗೆ ಸ್ವಲ್ಪ ಸಂಜೆ ಪಾತ್ರೆಗಳಿತ್ತು, ಅದೆಲ್ಲದನ್ನು ಕೂಡ ನೀಟಾಗಿ ವಾಶ್ ಮಾಡಿ ಇಡ್ತಾ ಇದ್ದೀನಿ. ನನಗೆ ಸ್ವಲ್ಪ ಆಧಾರ್ ಕಾರ್ಡ್ ಚೇಂಜ್ ಮಾಡಿಸ್ಬೇಕಿತ್ತು. ನನ್ನ ಮದುವೆ ಆಗಿ ಬಂದಾಗಿಂದ ಆಧಾರ್ ಕಾರ್ಡು ನಮ್ಮ ಊರಿನಲ್ಲೇ ಅಡ್ರೆಸ್ನಲ್ಲೇ ಇದೆ, ಇಲ್ಲಿಗೆ ಚೇಂಜ್ ಮಾಡ್ಸೋಕ್ಕಾಗಿರಲಿಲ್ಲ. ಹಾಗಾಗಿ ಒಂದು 2-3 ದಿನದಿಂದ ನಾವು ಆಧಾರ್ ಕಾರ್ಡ್ ಚೇಂಜ್ ಮಾಡಿಸೋದ್ರಲ್ಲಿ ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ದೀವಿ. ಇವಾಗ ಆಧಾರ್ ಕಾರ್ಡು ನಂದು ಅಡ್ರೆಸ್ ಇಲ್ಲಿಗೆ ಬಂದಿದೆ, ಹಾಸನಿಗೆ ಚೇಂಜ್ ಮಾಡಿಸ್ಬೇಕು. ಅದು ಆಧಾರ್ ಕಾರ್ಡ್ ಅಡ್ರೆಸ್ ಚೇಂಜ್ ಆಗಲಿಲ್ಲ ಅಂದರೆ ನನ್ನ ವೋಟರ್ ಐಡಿನೂ ಕೂಡ ಇಲ್ಲಿಗೆ ಬರೋದಿಲ್ಲ. ನನ್ನ ವೋಟರ್ ಐಡಿನೂ ಕೂಡ ನಮ್ಮೂರಲ್ಲೇ ಇರುತ್ತೆ.
ಹಂಗಾಗಿ ಪ್ರೋಸೆಸ್ ಎಲ್ಲದು ಕೂಡ ಮಾಡ್ತಾಯಿದ್ವಿ. ಒಂದು 2-3 ಸಲ ಹೋಗ್ಬಿಟ್ಟು ಅಡ್ರೆಸ್ ಚೇಂಜ್ ಎಲ್ಲದನ್ನು ಕೂಡ ಮಾಡಿಸ್ಕೊಬಂದ್ವಿ. ಇಲ್ಲೇ ಹತ್ರ ನಮಗೆ BSNL ಅಲ್ಲೇ ಮಾಡ್ತಾರಲ್ವ ಆಧಾರ್ ಕಾರ್ಡ್ ಎಲ್ಲಾನು, ಹೋಗ್ಬಿಟ್ಟು ಅಲ್ಲೆಲ್ಲ ಅದು ಕೂಡ ಮಾಡಿಸಿ ಬಂದ್ವಿ. ಆಧಾರ್ ಕಾರ್ಡ್ದು ಅಡ್ರೆಸ್ ಚೇಂಜ್ ಆಯಿತು. ಇನ್ನು ವೋಟರ್ ID ಅದೆಲ್ಲದನ್ನು ಕೂಡ ಮಾಡಿಸ್ಕೋಬೇಕು. ಹಂಗೆ ಸ್ವಲ್ಪ ಮನೇಲೂ ಕೂಡ ನಮ್ಮ ಯಜಮಾನ್ರೆ ಮಾಡ್ತಾಯಿದ್ರು, ಎಕ್ಸ್ಟ್ರಾ ಕೆಲಸ ಏನೋ ಇತ್ತು. ಹಾಗಾಗಿ ಅಡ್ರೆಸ್ ಎಲ್ಲದನ್ನು ಕೂಡ ಲ್ಯಾಪ್ಟಾಪಲ್ಲೇ ಮನೇಲೇ ಮಾಡ್ಕೋಬೋದಲ್ಲ, ಅದೆಲ್ಲದು ಕೂಡ ಮಾಡ್ತಾಯಿದ್ರು ಅವರೇನೆ. ಸೊ ಹಂಗಾಗಿ ಸ್ವಲ್ಪ ಅದ್ರ ಕಡೆ ಸ್ವಲ್ಪ ಜಾಸ್ತಿ ಬ್ಯುಸಿಯಾಗಿದ್ವಿ. ಹಾಗೆಯೇ ಈಗ ಸ್ವಲ್ಪ ಮೊಟ್ಟೆ ಇತ್ತು, ಹಾಗೆ ಬನ್ ಕೂಡ ಇತ್ತು. ಹಾಗಾಗಿ ಆಮ್ಲೆಟ್ ಥರ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೆ. ನನ್ನ ಮಗಳಿಗೆ ಈ ರೀತಿಯಾಗೆಲ್ಲ ಟೇಸ್ಟ್ ಮಾಡ್ಸೋಣ ಅಂತ ಹೇಳಿದ್ರೆ ಅದು ಅಷ್ಟು ಇಷ್ಟಪಟ್ಟು ತಿನ್ನೋದೇ ಇಲ್ಲ. ಅವಳಿಗೆ ಮೊಟ್ಟೆ ಬೇಯಿಸಿರೋದನ್ನ ಬಿಟ್ಟರೆ ಎಕ್ಸ್ಟ್ರಾ ಅಂತ ಹೊಸ ಟೇಸ್ಟ್ ಅಂತ ಅವಳು ಏನು ನೋಡೋದೇ ಇಲ್ಲ. ಅದೇ ಒಂದು ಬೇಜಾರು. ಎಷ್ಟೇ ಚೆನ್ನಾಗಿ ಮಾಡಿಕೊಟ್ರು ಅದು ಒಂದು ಸ್ವಲ್ಪ ಅಷ್ಟೇ, ಒಂಚೂರು ಟೇಸ್ಟ್ ನೋಡ್ಬಿಟ್ರೆ ಬೇಡ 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 ಅಂತ ಅಂದ್ಬಿಡುತ್ತೆ. ಹಾಗಾಗಿ ನೋಡೋಣ ಇದು ಇಷ್ಟಪಡುತ್ತಾ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀನಿ. ಚೀಸ್ ಮತ್ತು ಬೆಣ್ಣೆ, ಹಾಗೆ ಸ್ವಲ್ಪ ಸಾಂಬಾರು ಸೊಪ್ಪು, ಹಾಗೆ ಉಪ್ಪು, ಹಾಗೆ ಖಾರದ ಪುಡಿ, ಇಷ್ಟೇ ಇದಕ್ಕೆ ಬೇಕಾಗಿರೋದು. ತುಂಬ ಈಸಿಯಾಗಿ ಮಾಡ್ಕೊಬೋದು. ಈ ಡಯಟ್ ಮಾಡ್ತಿರೋರಾಗಿರ್ಬೋದು ಅಥವಾ ಲಂಚ್ ಬಾಕ್ಸ್ಗಾಗಿರ್ಬೋದು ಮಕ್ಕಳಿಗೆ, ಅಥವಾ ಸಂಜೆ ಟೈಮ್ ಮಕ್ಕಳು ಸ್ಕೂಲಿಂದ ಬಂದಾಗಲಾಗಿರ್ಬೋದು, ಈ ರೀತಿಯಾಗಿ ಮಾಡ್ಕೊಬೋದು. ತುಂಬಾನೇ ಚೆನ್ನಾಗಿರುತ್ತೆ. ಮತ್ತು ಬೇಗನೂ ಕೂಡ ಕ್ವಿಕ್ಕಾಗೂ ಕೂಡ ಮಾಡ್ಕೊಬೋದು ಇದನ್ನು. ಏನು ತುಂಬ ಟೈಮ್ ತಗೊಳ್ಳಲ್ಲ, ಒಂದು 5-10 ನಿಮಿಷದಲ್ಲಿ ಇದೊಂದು ಮಾಡ್ಕೊಂಡ್ಬಿಡ್ಬೋದು. ಸಖತ್ತಾಗಿರುತ್ತೆ. ಮೊಟ್ಟೆ ಅನ್ನ ಹಾಗೇನೆ ತಿನ್ನೋದಕ್ಕಿಂತ ಅಥವಾ ಆಮ್ಲೆಟ್, ಬರೀ ಆಮ್ಲೆಟ್ ಆ ಥರ ಮಾಡ್ಕೊಳ್ಳೋದಕ್ಕಿಂತ ಈ ರೀತಿಯಾಗಿ ಒಂದ್ಸಲ ಟ್ರೈ ಮಾಡಿ, ತುಂಬಾನೇ ಚೆನ್ನಾಗಿರುತ್ತೆ. ತವಾ ಚೆನ್ನಾಗಿ ಬಿಸಿ ಆದಮೇಲೆ ಬನ್ನನ್ನು ಈ ಥರ ರೌಂಡಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡ್ಕೊಂಡದ್ರೊಳಗಡೆ ಮೊಟ್ಟೆನ ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ಚೀಸ್ ಮತ್ತು ಬೆಣ್ಣೆ, ಹಾಗೆ ಸ್ವಲ್ಪ ಉಪ್ಪು, ಸ್ವಲ್ಪ ಖಾರದ ಪುಡಿ, ಹಾಗೆ ಕಟ್ ಮಾಡ್ಕೊಂಡಿರುವಂಥ ಸಾಂಬಾರು ಸೊಪ್ಪು ಇದಿಷ್ಟನ್ನು ಹಾಕೊಂಡಿದ್ದೀನಿ. ಬೇಕಂತ ಹೇಳಿದ್ರೆ ನೀವು ಟೊಮೊಟೊನೂ ಕೂಡ ಹಾಕೊಬೋದು, ಚೆನ್ನಾಗಿರುತ್ತೆ. ನಾನೆಲ್ಲಿ ಇನ್ನೇನು ಟೊಮೊಟೊ ಯೂಸ್ ಮಾಡ್ತಾ ಇಲ್ಲ, ಹಾಗೇನೆ ಮಾಡ್ತಾ ಇದ್ದೀನಿ. ಯಾಕೆಂದರೆ ನನ್ನ ಮಗಳು ಅಷ್ಟು ಆ ಥರದ ಟೊಮೊಟೊ ಅಂಥವೆಲ್ಲ ಸಿಕ್ಕಿದ್ರೆ, ಸಾಂಬಾರು ಸೊಪ್ಪು ಸಿಕ್ಕಿದ್ರೆ ಅವಳು ಇಷ್ಟಪಡಲ್ಲ. ಹಾಗಾಗಿ ಆ ಟೊಮೊಟೊ ಎಲ್ಲ ಸಿಕ್ಕರೆ ಅಷ್ಟೇ ಇಷ್ಟಪಡಲ್ಲ ಅಂತ ಹೇಳ್ಬಿಟ್ಟು ಆ ಟೊಮೊಟೊ ಏನೋ ಹಾಕಿಲ್ಲ, ಹಾಗೇನೆ ಮಾಡ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ನೀಟಾಗಿ ಎರಡು ಕಡೆ ಸೈಡು ಬೇಯಿಸ್ಕೊಂಡ್ರೆ ಅದು ರೆಡಿಯಾಗಿ ಹೋಗ್ಬಿಡುತ್ತೆ, ಸಖತ್ತಾಗಿರುತ್ತೆ ಮಾತ್ರ. ಹಾಗೆ ಇನ್ನೊಂದು ಕಡೆ ಪುದೀನ ಜ್ಯೂಸ್ ರೆಡಿ ಮಾಡಿ ಇಟ್ಕೊಂಡಿದ್ದೀನ, ಅದನ್ನು ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಐಸ್ ಕ್ಯೂಬ್ ಇತ್ತು, ಹಾಗಾಗಿ ಐಸ್ ಕ್ಯೂಬ್ನ ಹಾಕ್ಬಿಟ್ಟು ಮೇಲೆ ಸ್ವಲ್ಪ ನೀರನ್ನ ಹಾಕ್ತಾ ಇದ್ದೀನಿ. ನಿಮಗೆ ಸಕ್ಕರೆ ಎಷ್ಟು ಬೇಕಷ್ಟು ನೀವು ಪುದೀನ ಜ್ಯೂಸಿಗೆ ಆ್ಯಡ್ ಮಾಡ್ಕೊಬೋದು. ನೋಡಿ ಎಷ್ಟು ಚೆನ್ನಾಗಿರೋದು, ಒಂದು ಹೆಲ್ದಿ ಡ್ರಿಂಕ್ ಮತ್ತು ಬ್ರೆಡ್ ಆಮ್ಲೆಟ್ ಎರಡು ಕೂಡ ರೆಡಿ ಆಗೋಯ್ತು. ಬಿಸಿ ಬಿಸಿಯಾಗಿ ತಿಂದರೆ ಇವಾಗ ಚಳಿಗಾಲ ಬೇರೆ, ಈ ಥರ ಏನಾದರೂ ಮಾಡಿಕೊಟ್ರೆ ಮಕ್ಕಳಿಗೆ ತುಂಬಾ ಇಷ್ಟಪಡ್ತಾರೆ. ಮತ್ತು ನೀವು ಕೂಡ ಮಾಡ್ಕೋಬೋದು. ಇನ್ನು ಬಾಳೆಹಣ್ಣಿತ್ತು, ನನ್ನ ಮಗಳೇನಾದರೂ ಇದನ್ನೇನಾದ್ರು ತಿಂದಿಲ್ಲ ಅಂತ ಹೇಳಿದ್ರೆ ಬಾಳೆಹಣ್ಣಾದ್ರೂ ತಿಳ್ಸೋಣ ಅಂತ ಹೇಳ್ಬಿಟ್ಟು ಸಣ್ಣದಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಅವಳಿಗೆ ಈ ಥರ ಸಣ್ಣದಾಗಿ ಕಟ್ ಮಾಡ್ಕೊಡ್ಬೇಕು. ಅವಳಿಗೆ ಹಂಗೆ ಸುಲ್ಕೊಟ್ರೆ ಅವಳು ಇಷ್ಟಪಡೋದಿಲ್ಲ, ಕಟ್ ಮಾಡ್ಕೊಡು ಕಟ್ ಮಾಡ್ಕೊಡು ಅಂತ ಹೇಳುತ್ತೆ. ಹಾಗಾಗಿ ಅದನ್ನು ಕಟ್ ಮಾಡಿ ನಾನು ಕ್ಯಾರೆಟ್ ಅದನ್ನೆಲ್ಲದು ಕಟ್ ಮಾಡ್ಕೊತಾ ಇದ್ದೀನಿ. ಇನ್ನು ಸಂಡೇದು ಇನ್ನು ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ನನಗೆ ವಿಡಿಯೋನ. ಇನ್ನು ಮತ್ತೆ ನಾನು ಸೋಮವಾರದಿಂದ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೋಮವಾರನೂ ನಮಗೆ ಸ್ವಲ್ಪ ಆಧಾರ್ ಕಾರ್ಡ್ದೇ ಕೆಲಸ ಇತ್ತು, ಹಂಗಾಗಿ ನಾನು ಮತ್ತೆ ಸಂಜೆಯಿಂದ ಮಾಡ್ತಾ ಇದ್ದೀನಿ. ಇವಾಗ ಕಾರ್ತಿಕ ಮಾಸ ಇದ್ದಿದ್ರಿಂದ ಸಂಜೆ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ರೆಡಿಯಾಗಿದ್ದೆ. ಇನ್ನು ಬಾಗ್ಲಿಗೆಲ್ಲ ನೀರು ಹಾಕ್ಬಿಟ್ಟು ಬಾಗ್ಲಿಗೆಲ್ಲ ದೀಪಗಳನ್ನ ಹಚ್ಚೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಾ ಇದ್ದೆ. ತುಳಸಿ ಕಟ್ಟೆಗೆಲ್ಲ ಹಚ್ಚೋಣ ಅಂತ. ಇನ್ನು ನಾವು ಯಾರೇ ದೇವ್ರ ಮನೆಗೆ ಬಂದು ನನ್ನ ಮಗಳು ಕೂಡ ಬಂದು ಅಲ್ಲಿ ಪೂಜೆ ಮಾಡಬೇಕು. ಹಾಗಾಗಿ ಬಾಗ್ಲಿಗೆಲ್ಲ ದೀಪ ಇಟ್ಬಿಟ್ಟು ಹಾಗೆ ದೇವಸ್ಥಾನಕ್ಕೂ ಹೋಗಿ ಬರ್ಬೇಕಿತ್ತು. ಹಾಗೇನೆ ಇನ್ನೊಂದು ಕೆಲಸನೂ ಕೂಡ ಇತ್ತು ಸ್ವಲ್ಪ ಹೊರಗಡೆ, ಹಂಗೆ ಅದನ್ನು ಕೂಡ ಮುಗಿಸ್ಕೊಂಡು ಬಂದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಎರಡು ಕೆಲಸನೂ ಆಗುತ್ತೆ ಅಂತ ಹೇಳ್ಬಿಟ್ಟು ಹೊರಟಿದ್ವಿ. ಎಲ್ಲೇ ಹೋಗ್ಬೇಕಂತ ಹೇಳಿದ್ರು ನನ್ನ ಮಗಳಂತೂ ಒಂದು ಹೆಜ್ಜೆನೂ ಕೂಡ ಮುಂದೆ ಇಡೋದಿಲ್ಲ. ಯಾವಾಗ್ಲೂ ಅಷ್ಟೇ ಎಲ್ಲಿ ಹೋಗ್ಬೇಕು ಅಂತ ಹೇಳಿದ್ರು ಎತ್ಕೊಂಡೇ ತಿರುಗ್ಬೇಕು. ಅದೇ ಒಂದ್ ಕಷ್ಟ ನಮ್ಗೆ, ಹೊರಗಡೆ ಕರ್ಕೊಂಡು ಹೋಗ್ಬೇಕು ಅಂದ್ರೆ ಇವಾಗ ಅದೇ ನಮಗೆ ಕಷ್ಟ. ಎತ್ಕೊಳ್ಳಿ ಎತ್ಕೊಳ್ಳಿ ಒಂದ್ ಹೆಜ್ಜೆನೂ ಕೂಡ ಇಡೋದಿಲ್ಲ. ಇನ್ ಮನೇಲೇ ಇರು ಅಂತ ಹೇಳಿದ್ರು ಮನೇಲೂ ಸಹ ಇರೋದಿಲ್ಲ. ಯಾವಾಗ್ಲೂ ಹಿಂಗ್ ಎತ್ಕೊಂಡೇ ತಿರುಗ್ಬೇಕು, ಯಾರಾದ್ರೂ ಸರಿ ಎತ್ಕೊಂಡೇ ಇರ್ಬೇಕು ಹಿಂಗೆ. ದೇವಸ್ಥಾನದಲ್ಲಂತೂ ತುಂಬಾನೇ ಚೆನ್ನಾಗಿ ಎಲ್ಲರೂ ಕೂಡ ದೀಪಗಳನ್ನ ಹಚ್ತಾ ಇದ್ರು. ಈಗ ಎಲ್ಲಾ ದೇವಸ್ಥಾನದಲ್ಲೂ ಹಚ್ತಾರೆ. ಇನ್ನು ಶಿವನ ದೇವಸ್ಥಾನ ಅಂದ್ರೆ ಎಕ್ಸ್ಟ್ರಾ ತುಂಬಾನೇ ಜಾಸ್ತಿನೇ ಹಚ್ಚುತ್ತಾರೆ. ಶಿವನ ಅಲಂಕಾರ ಇವತ್ತು ಬಂದ್ಬಿಟ್ಟು ಹೆಸರು ಕಾಳು ಅಲಂಕಾರ ಮಾಡಿದ್ರು, ತುಂಬಾನೇ ಚೆನ್ನಾಗಿತ್ತು ನೋಡಕ್ಕೆ. ಆ ಅಲಂಕಾರನ ನೋಡಿ ಇಷ್ಟೊಂದು ದೀಪಗಳನ್ನೆಲ್ಲ ಹಚ್ಚಿದ್ದಾರೆ ಅಂತ. ನಾನೇನ್ ದೀಪ ಏನ್ ತಗೊಂಡೋಗಿರ್ಲಿಲ್ಲ, ಹಾಗೇನೆ ಹೋಗಿ ಪೂಜೆ ಮಾಡಿಸ್ಕೊಂಬರೋಣ ಅಂತ ಹೇಳ್ಬಿಟ್ಟು ಹೋಗಿದ್ದೆ ನಾನು. ಚೆನ್ನಾಗಿತ್ತು. ಇಲ್ಲೇ ನಮ್ಮನೆ ಹತ್ರನೇ ಇದು ಶಿವನ ದೇವಸ್ಥಾನ ಇರೋದು, ತುಂಬಾ ದೂರ ಏನಿಲ್ಲ. ಇನ್ನೊಂದು ತುಂಬಾ ದೂರ ಇದೆ, ಅಲ್ಲಿಗೆಲ್ಲ ಹೋಗಕ್ಕಾಗಲ್ಲ. ಯಾಕೆಂದ್ರೆ ನನ್ನ ಮಗಳು ಕರೆಕ್ಟಾಗಿ 7 ಗಂಟೆ 7:30 ಅಷ್ಟರೊಳಗೆ ಮಲ್ಕೊಂಡ್ಬಿಡ್ತಾಳೆ ನಿದ್ದೆ ಟೈಮ್ ಒಳಗೆ. ಇನ್ನು ಬೈಕಲ್ಲಿ ಬೇರೆ ಹೋಗಿತ್ತಲ್ವ, ಅವಳು ಹಂಗೆ ಬೈಕ್ ಮೇಲೆ ಮಲ್ಕೊಬಿಡ್ತಾಳೆ. ಹಂಗಾಗಿ ತುಂಬಾ ದೂರ ಎಲ್ಲ ನಮ್ಗೆ ಹೋಗಕ್ಕಾಗಲ್ಲ ನೈಟ್ ಹೊತ್ತು. ಅವಳನ್ನ ಕರ್ಕೊಂಡು ಅಲ್ಲೇ ಹತ್ರದಲ್ಲಿರೋ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ನೋಡಿದ್ರಲ್ಲ ಇವತ್ತಿನ ಒಂದು ವಿಡಿಯೋನ. ಈ ಒಂದು ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಹಾಗೆ Lishu media Kannada YouTube channel subscribe ಮಾಡ್ಕೊಳ್ಳಿ, ಹಾಗೆ ನನಗೆ ಸಪೋರ್ಟ್ ಮಾಡಿ.